ಹಾಯ್ ಎಲ್ರಿಗೂ, welcome back to Kavitha's Kitchen. ಇವತ್ತು ನಾನು ಡಿಫ್ರೆಂಟಾಗಿ ಮರ್ವಾಯಿ ಪುಂಡಿ, ಅಂದರೆ ಗುಳ್ಳೆ ಕಡುಬು ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ಈಗ ನಾನು ಅಕ್ಕಿಯನ್ನು ನೆನೆ ಹಾಕಿದ್ದೇನೆ. 2 ಲೋಟ ಅಕ್ಕಿ ತಗೊಂಡಿದ್ದೇನೆ. ಇದನ್ನು ನುಣ್ಣಗೆ ಈಗ ಅರಿಬೇಕು, ಅಂದರೆ ರುಬ್ಬಬೇಕು. ನೋಡಿ, ಅಕ್ಕಿ ನುಣ್ಣಗೆ ರುಬ್ಬಿದ್ದೇನೆ. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಟು ಗಟ್ಟಿ ಮಾಡಬೇಕು. ಗಟ್ಟಿ ಮಾಡ್ತಾ ಇದ್ದೇನೆ. ನಾವು ಇದನ್ನು ಆಲೈಸುದು ಅಂತ ಹೇಳ್ತೇವೆ, ಅಂದರೆ ಉಂಡೆ ಮಾಡಬೇಕಲ್ಲ, ಅದಕ್ಕೋಸ್ಕರ. ನೋಡಿ, ಹಿಟ್ಟು ಗಟ್ಟಿ ಆಗ್ತಾ ಬಂತು. ಇಷ್ಟು ಗಟ್ಟಿ ಆಗಬೇಕು, ನಮಗೆ ಉಂಡೆ ಕಟ್ಟಲಿಕ್ಕೆ ಆಗುವಷ್ಟು ಗಟ್ಟಿಯಾಗಿದೆ. ಇನ್ನು ನಾವು ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಗುಳ್ಳೆ ಕಡುಬು ಅಂದರೆ ಇದನ್ನು ತುಳುವಲ್ಲಿ ಮರುವೈ ಪುಂಡಿ ಅಂತ ಹೇಳ್ತಾರೆ. ಅದು ಮಾಡಲು ಬೇಕಾಗುವ ಸಾಮಗ್ರಿಗಳು: 1.5 ಗಡಿಯಷ್ಟು ನಾನು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇನೆ, ಅದನ್ನು ತಗೊಂಡಿದ್ದೇನೆ. ಹಾಗೆಯೇ ಖಾರಕ್ಕೆ ಬೇಕಾದಷ್ಟು ಉದ್ದ ಮತ್ತು ಗಿಡ್ಡ ಮೆಣಸು. ನಾನು ಉದ್ದ ಮೆಣಸೊಂದು 4, ಗಿಡ್ಡ ಮೆಣಸು ಖಾರಕ್ಕೆ ಬೇಕಾದಷ್ಟು ನನ್ನ ಅಳತೆಗೆ ತಕ್ಕಷ್ಟು ತಗೊಂಡಿದ್ದೇನೆ. ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೋದು. ಹಾಗೆಯೇ ಅರ್ಧ ಟೀ ಸ್ಪೂನು ಹಳದಿ ಹುಡಿ ಮತ್ತು ಜೀರಿಗೆ ಅರ್ಧ ಟೀ ಸ್ಪೂನ್, ಒಂದು ತುಂಡು ನೀರುಳ್ಳಿ, ಸ್ವಲ್ಪ ಅಂದರೆ ಕಾಲು ಟೀ ಸ್ಪೂನಷ್ಟು ಮೆಂತೆ, ಮತ್ತು ಚಕ್ಕೆ ಲವಂಗ, ಸಣ್ಣ ಒಂದು 3 ಲವಂಗ ಮತ್ತು ಸಣ್ಣ ತುಂಡು ಚಕ್ಕೆ ಮತ್ತು 2 ಟೀ ಸ್ಪೂನ್ ಕೊತ್ತಂಬರಿ, ಇಷ್ಟನ್ನು ತಗೊಂಡಿದ್ದೇನೆ. ಇದೆಲ್ಲವನ್ನು ಒಟ್ಟಿಗೆ ಈಗ ಅರ್ದು ಮಸಾಲೆ ರೆಡಿ ಮಾಡಬೇಕು. ಈಗ ಅರೆದ ಅಕ್ಕಿದು ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಸಣ್ಣ ಸಣ್ಣದು ಸಾಕು, ನಿಮಗೆ ಎಷ್ಟು ಬೇಕು ಅಷ್ಟು. ನೋಡಿ, ಸಣ್ಣ ಸಣ್ಣ ಉಂಡೆ ಮಾಡಿ ರೆಡಿಯಾಗಿದೆ. ಹಾಗೆಯೇ ನಾನು ಒಂದು ಪಾತ್ರೆಯಲ್ಲಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈ ನೀರು ಕುದೀತಿರುವಾಗ ನಾವು ಉಂಡೆ ಮಾಡಿಟ್ಟಂತಹ ಅಕ್ಕಿ ಕಡುಬನ್ನು ಇದಕ್ಕೆ ಹಾಕಬೇಕು. ನೋಡಿ, ನೀರು ಕುದೀತಾ ಇದೆ. ಈ ಕುದಿಯುವ ನೀರಿಗೆ ನಾನು ಉಂಡೆ ಮಾಡಿದ ಕಡುಬನ್ನು ಹಾಕ್ತಾ ಇದ್ದೇನೆ. ಇದು ಕಡುಬು ಬೆಂದಿದೆ. ಇದಕ್ಕೀಗ ನಾನು ಮಸಾಲೆ ಸೇರಿಸ್ತಾ ಇದ್ದೇನೆ. ಮಿಕ್ಸ್ ಮಾಡುವ. ಇದೀಗ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ನಾವು ಇದಕ್ಕೆ ಮರುವೈ, ಅಂದರೆ ನಾವು ಕನ್ನಡದಲ್ಲಿ ಗುಳ್ಳೆ ಹೇಳುದು, ತುಳುವಲ್ಲಿ ಮರುವೈ, ಅದನ್ನು ಹಾಕ್ತಾ ಇದ್ದೇನೆ. ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟಿಡಿ. ನಾನು ಸ್ವಲ್ಪ ದಪ್ಪನೇ ಇಡ್ತಾ ಇದ್ದೇನೆ. ಬೇಯಿಸಿದ ಗುಳ್ಳೆ ಹಾಕಿ ಮಿಕ್ಸ್ ಮಾಡಿ ಆಯಿತು. ಈಗ ಇದು ಚೆನ್ನಾಗಿ ಕುದಿಬೇಕು.
ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಇದಿಷ್ಟು ಸಾಕು. ಇದಕ್ಕೊಂದು ಕೊನೆಯದಾಗಿ ಒಂದು ಒಗ್ಗರಣೆ ಹಾಕುವ. ನೀರುಳ್ಳಿ ಒಗ್ಗರಣೆ ನಾನು ಕೊಡ್ತಾ ಇದ್ದೇನೆ ಇದಕ್ಕೆ. ನೋಡಿ, ನೀರುಳ್ಳಿ ಒಗ್ಗರಣೆ ತೆಂಗಿನೆಣ್ಣೆಯಲ್ಲಿ ಕೊಡ್ತಾ ಇದ್ದೇನೆ. ಕೊನೆಗೊಂದು ಒಗ್ಗರಣೆ. ನಮ್ಮ ಮರ್ವಾಯಿ ಪುಂಡಿ ಅಂದರೆ ಗುಳ್ಳೆ ಕಡುಬು, ನಾವು ಕನ್ನಡದಲ್ಲಿ ಗುಳ್ಳೆ ಕಡುಬು ಹೇಳೋದು, ರೆಡಿ. ನಾನು ಮರ್ವಾಯಿ ಅಂದರೆ ಗುಳ್ಳೆ ಕಡುಬು ಈ ರೀತಿ ಮಾಡೋದು. ಅಂದರೆ ಇಲ್ಲಿ ಎಲ್ಲ ಹೆಚ್ಚಾಗಿ ಮಸಾಲೆ ಬೇರೆ, ಕಡುಬು ಬೇರೆ ಬೇಯಿಸಿ ಮತ್ತೆ ಅದನ್ನು ಮಿಕ್ಸ್ ಮಾಡುವಂಥದ್ದು. ಆದರೆ ಇಲ್ಲಿ ನಾನು ಕಡುಬನ್ನು ನೀರಲ್ಲಿ ಬೇಯಲಿಕ್ಕೆ ಹಾಕಿ ಮತ್ತೆ ಮರುವಾಯಿ ಮತ್ತು ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಆ ರೀತಿ ಮಾಡಿದ್ದು. ಇದು ಹೇಗೆ ಬರ್ತದೆ ಹೇಳಿದರೆ, ಅದರ ಕಡುಬು ತುಂಬ ಸ್ಮೂತಾಗಿ ಬಾಯಲ್ಲಿಟ್ಟಾಗ ಹಾಗೆ ಕರಗ್ತದೆ. ನೀವು ಬೇಕಿದ್ರೆ ಟ್ರೈ ಮಾಡಿ. ಇನ್ನೊಂದು ಹೇಳಿಕೆ ನೀವು ನೆನೆಸಿರ್ಬೋದು ನೋಡುವಾಗ ರೆಸಿಪಿ, ಮಸಾಲೆಯಲ್ಲಿ ಯಾಕೆ ಹುಳಿ ಹಾಕಲಿಲ್ಲ ಅಂತ. ಹೆಚ್ಚಾಗಿ ನಾವು ಮರವಾಯಿ ಸುಕ್ಕಕ್ಕೆ, ಅಂದರೆ ಗುಳ್ಳೆ ಸುಕ್ಕಕ್ಕೆ ಅಥವಾ ಗುಳ್ಳೆ ಯಾವ ಐಟಮ್ ಮಾಡುವಾಗ ಸಹ ಹುಳಿಯನ್ನು ಹಾಕುವುದಿಲ್ಲ. ನಿಮಗೆ ಬೇಕಿದ್ರೆ ಹಾಕಿ. ಹಾಗೆ ಇದನ್ನು ಒಮ್ಮೆ ಟ್ರೈ ಮಾಡಿ. ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಲಿಕ್ಕೆ ಮಾತ್ರ ಮರಿಬೇಡಿ.